ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸರ್ ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸ್ತಾ, ಈಗ ಕಾರ್ಯಕ್ರಮದ ಕೇಕ್ ಕಟ್ ಮಾಡುವ ಮುಖಾಂತರ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. 5, 6, 7ನೇ ತರಗತಿ ವಿದ್ಯಾರ್ಥಿಗಳಿಗೆ ಗ್ರೀನ್ ಬೋರ್ಡ್ ವ್ಯವಸ್ಥೆ. ಬರೆಯೋದಕ್ಕೆ ಶಿಕ್ಷಕರು ಬರೆದ್ರೆ ಮಕ್ಕಳು ಅರ್ಥೈಸಿಕೊಳ್ತಾರೆ ಬೋರ್ಡ್ ಮೇಲೆ. ಇದು ಒಂದು ದೊಡ್ಡ ಪಾಠೋಪಕರಣ.
ಉಳಿಸಿ ಅಂತ. ಶಾಲೆ ಉಳಿಸಿ.
ಹಾ, ಬೆಳೆಸಿ. ಓ ರೈಟ್.
ಮಕ್ಕಳನ್ನ ಕರ್ಕೋಬೇಕಾಗಿತ್ತು.
ಮಕ್ಕಳ ಜೋರ ಚಪ್ಪಾಳೆ ತಟ್ಟಿ. ಬರ್ತಾರೆ ಸರ್ ಅವರೀಗ.
ಈಗ ಸರ್ ಇಲ್ಲೇ.
ಇದು.
ಏನಪ್ಪ ಅಂತಂದರೆ, ಇವತ್ತು ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮುಳಬಾಗಿಲು ತಾಲೂಕಿನ ಬೈರಕೂರು ಗ್ರಾಮದಲ್ಲಿ, ಹೋಬಳಿ ಇದು, ಆದರೂ ಬೈರಕೂರು ಗ್ರಾಮದಲ್ಲಿ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಗೆ ನಮ್ಮ ಸಂಸ್ಥೆ ವತಿಯಿಂದ ಇವತ್ತು ಗ್ರೀನ್ ಬೋರ್ಡ್ಸನ್ನು ನಾವು ಕೊಟ್ಟಿದ್ದೀವಿ. ಸೊ ಇವಾಗ ಎಲ್ಲ ಕಡೆ ಸುಮಾರು ಒಂದು 20-30 ಶಾಲೆಗಳಿಗೆ ನಾವು ಕೊಟ್ಟಿದ್ದೀವಿ. ಬೇರೆ ಜಿಲ್ಲೆಗಳಲ್ಲೂ ಕೂಡ ನಾವು ಕೊಟ್ಟಿದ್ದೀವಿ. ಕಾರಣ ಏನಂತಂದರೆ, ಮೊದಲೆಲ್ಲ ಕೂಡ ಎಲ್ಲ ಶಿಕ್ಷಕರು ಕೂಡ ಇಲಾಖೆಯಲ್ಲಿ ಅಥವಾ ಶಾಲೆಗಳಲ್ಲಿ ಒಂದು ಬ್ಲ್ಯಾಕ್ ಬೋರ್ಡಲ್ಲಿ ಬರೀತಾ ಇದ್ರು. ಸೊ ಬ್ಲ್ಯಾಕ್ ಬೋರ್ಡು ಈಗ ಏನಾಗ್ತಂದ್ರೆ, ಅದು ಸ್ವಲ್ಪ ಡಸ್ಟನ್ನು ಕ್ರಿಯೇಟ್ ಮಾಡುತ್ತೆ. ಆ ಡಸ್ಟು ಇವಾಗ ಟೀಚರ್ಸ್ಗಾಗಿರ್ಬೋದು, ಮಕ್ಳಿಗಾಗಿರ್ಬೋದು ಸ್ವಲ್ಪ ಅಲರ್ಜಿ ಕಾರಕಗಳು ಅವೆಲ್ಲ.
ಹೌದು,
ಸೊ ಇವಾಗ ಶಾಲೆಗಳು ಬರ್ತಾ ಬರ್ತಾ, ಅದು ಖಾಸಗಿ ಶಾಲೆಗಳಾಗಿರ್ಬೋದು, ಸರ್ಕಾರಿ ಶಾಲೆಗಳಾಗಿರ್ಬೋದು, ಅದೆಲ್ಲ ಅಪ್ಗ್ರೇಡ್ ಆಗ್ತಿದ್ದಾವೆ. ಅಪ್ಗ್ರೇಡ್ ಆಗುವಂಥ ಸಮಯದಲ್ಲಿ, ಅಂಥ ಒಂದು ಕಾಲಘಟ್ಟದಲ್ಲಿ ಇವಾಗ ನಾವು ಕೂಡ ಒಂದು ಗ್ರೀನ್ ಬೋರ್ಡ್ಗಳನ್ನು ಕೊಡುವ ಮುಖಾಂತರ ಶಾಲೆಗಳಿಗೆ ಅನುಕೂಲ ಆಗ್ತಾ ಇದೆ. ಏನಂತಂದ್ರೆ, ನೋಡೋದಕ್ಕೆ ದೊಡ್ಡದಾಗಿರುತ್ತೆ, ಮಕ್ಕಳಿಗೆ ಹೇಳ್ಕೊಳ್ಳೋಕ್ಕೆ ಅನುಕೂಲವಾಗುತ್ತೆ, ನೀಟಾಗಿ ಬರೀಬೋದು, ಮತ್ತು ಇದು ಡಸ್ಟ್ ಫ್ರೀ ಕೂಡ ಇರುತ್ತೆ. ಸೊ ತುಂಬ ಶಾಲೆಗಳಿಗೆ ಇದು ಅನುಕೂಲ ಆಗುತ್ತೆ. ಅದು ಏನಂತಂದ್ರೆ, ಮಕ್ಕಳಿಗೆ ನೋಡೋರು ಕೂಡ ಕಲಿಯೋದಕ್ಕೆ ಸ್ವಲ್ಪ ಇಂಟ್ರೆಸ್ಟು, ಅನುಕೂಲ ಆಗುತ್ತೆ.
ಅನುಕೂಲ.
ಸೊ ಆ ಕಾರ್ಯಕ್ರಮದಲ್ಲಿ ಇವತ್ತು ನಾವು ಇವತ್ತೆಲ್ಲ ಸೇರಿದ್ವಿ. ಎಲ್ಲ ಈ ಶಾಲೆಯ ಮುಖ್ಯ ಶಿಕ್ಷಕರು, SDMC ಅಧ್ಯಕ್ಷರು, ನಮ್ಮ CRP Varadaraj sir, ಮತ್ತು ಮುಖ್ಯ ಶಿಕ್ಷಕಿಯರು, ನಮ್ಮ ಸ್ನೇಹಿತರಾದ ಪ್ರಭಾಕರ್ ಸರ್, ಎಲ್ಲರೂ ಮಕ್ಕಳೆಲ್ಲ ಇಲ್ಲಿ ಸೇರಿದ್ವಿ. ಸೊ ಎಲ್ಲ ಒಳ್ಳೇದಾಗಲಿ. ಇನ್ನೂ ಶಾಲೆಗೆ ನೋಡಿ, ಈ ಶಾಲೆಗೆ ಕೂಡ ನಾವು ಲಾಸ್ಟ್ ಟೈಮು ಯೂನಿಫಾರ್ಮ್ಸ್ ಕೂಡ ನಾವು
ಯೂನಿಫಾರ್ಮ್ಸ್.
2 ವರ್ಷದಿದೆ ಸರ್.
ಕೊಟ್ಟಿದ್ದೀವಿ 2 ವರ್ಷದ ಹಿಂದೆ.
ನೋಟ್ಬುಕ್.
ಸೊ ಇನ್ನೂ ಕೂಡ ಕೊಡ್ತೀವಿ. ಟ್ರ್ಯಾಕ್ ಸೂಟನ್ನು ಒಂದು ಪೆಂಡಿಂಗ್ ಇದೆ, ಅದನ್ನು ಕೂಡ ಕೊಡ್ತೀವಿ. ಎಲ್ಲ ನಿಮ್ಮ ಮಕ್ಕಳಿಗೆಲ್ಲ ಒಳ್ಳೇದಾಗಲಿ. ಸರ್ಕಾರಿ ಶಾಲೆಗಳು ಇವತ್ತು ಉಳಿಸ್ಬೇಕು, ಬೆಳೆಸಬೇಕು. ಕಾರಣ ಏನಪ್ಪ ಅಂತಂದರೆ, ಆ ಶಾಲೆಗಳಲ್ಲಿ ಉಳಿಸಿದಾಗ ನಾವು ಮಾತ್ರ ಪ್ರತಿಯೊಬ್ಬ ಬಡವನಿಗೂ ಶಿಕ್ಷೆ ದೊರಕದಂಗೆ ಆಗುತ್ತೆ ಅಂತ ನಮ್ಮ ಒಂದು ಭಾವನೆ. ಸೊ ಹಾಗಾಗಿ ಎಲ್ಲ ಮಕ್ಕಳಿಗೆ ಒಳ್ಳೇದಾಗಲಿ, ಶಾಲೆಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತೇನೆ.